ಯಾವುದೇ ಕಚೇರಿಗೆ ಹೋದ್ರು ಕೂಡ ಜನ ಸಾಕಪ್ಪ, ಇನ್ನು ಈ ಕಚೇರಿನೇ ಬೇಡ ಅಂತ ಹೇಳುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ ಸರ್.
ನಾನು ಹೇಳಿರುವಂಥ ಅಂಕಿ ಸಂಖ್ಯೆ ಯಾವುದಾದ್ರೂ ತಪ್ಪಿದ್ರೆ ನೀವು ಅದನ್ನು ಪತ್ತೆ ಮಾಡಿ ನನ್ನನ್ನು ಪ್ರಶ್ನೆ ಮಾಡ್ಬೋದು. ತಾವು ಖಂಡಿತವಾಗಿ ನಿಮಗೆ ಉತ್ತರ ಕೊಡ್ತೇನೆ. ನಾನು ಅಷ್ಟು ಬೇಜವಾಬ್ದಾರಿಯಿಂದ ಮಾತನಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ಹುದ್ದೆ ಯಾವುದಾದ್ರೂ ಇರಲಿ, ವ್ಯಕ್ತಿಗತವಾಗಿ ಜವಾಬ್ದಾರಿಯಿಂದ ಮಾತಾಡ್ತಕ್ಕಂಥ ಸಂಸ್ಕೃತಿ ನನ್ನದು. ನಾನು ಮಾತಾಡಿದ ಸಂಖ್ಯೆಯಲ್ಲಿ ನೀವು ಕಹ ಸಹ ಆರ್ ಟಿ I ಆಗಿ ತಗೊಳ್ಬೋದು, ಅಥವಾ ಪತ್ರ ಬರೆದ್ರೆ ನಾನೇ ಕೊಡ್ತೇನೆ ನಿಮಗೆ ಅಧಿಕೃತವಾಗಿ. ಯಾವುದಾದ್ರೂ ತಪ್ಪು ಮಾಹಿತಿ ಕೊಟ್ಟಿದ್ರೆ ಖಂಡಿತ ನೀವು ನನ್ನನ್ನು ಪ್ರಶ್ನೆ ಮಾಡ್ಬೋದು.
ಸರ್, ದಲ್ಲಾಳಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ ಕಂದಾಯ ಇಲಾಖೆಯಲ್ಲಿ.
ನೋಡಿ, ಯಾವುದಾದ್ರೂ ನಿರ್ದಿಷ್ಟವಾಗಿ ಪ್ರಕರಣ ಇದ್ದರೆ ದಯವಿಟ್ಟು ಕೊಡಿ, ನಾವು ಕೂಡ ಅದಕ್ಕೆ ಏನು ಬೇಕೋ ಮಾಡೋಣ. ಇಲ್ಲಿ ಕೆಲವು ಏಜೆಂಟರು ದಲ್ಲಾಳಿಗಳು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನೀವು ಒಂದು ಪ್ರಕರಣ ವಿಲೆ ಮಾಡೋದಕ್ಕೆ ಒಂದು ವರ್ಷ ತೆಗೆದುಕೊಂಡ್ರೆ ಮಧ್ಯದಲ್ಲಿ ಬೇರೆಯವರು ಪ್ರವೇಶ ಮಾಡೋದಕ್ಕೆ ಅವಕಾಶ ಸಿಕ್ಕೇ ಸಿಗುತ್ತೆ. ಅದನ್ನು ಮೂರು ತಿಂಗಳೊಳಗಡೆ ವಿಲೆ ಮಾಡಬೇಕು ಅಂತ ಮಾಡಿದರೆ ಜನ ಕಚೇರಿಗೆ ಬರಲಿ ಬಿಡಲಿ, ಅವ್ರು ಬಾರದೆ ಹೋದರೂ ಕೂಡ ಪ್ರಕರಣ ವಿಲೆ ಆಗುವಂಥ ವ್ಯವಸ್ಥೆ ತಗೊಂಡು ಬಂದರೆ ಖಂಡಿತವಾಗಿ ದಲ್ಲಾಳಿಗಳಿಗೆ ಅವಕಾಶ ಕಡಿಮೆ ಆಗುತ್ತೆ. ಅದನ್ನು ಆಲ್ರೆಡಿ ನಾವೀಗ ಮಾಡ್ತಾ ಇದ್ದೇವೆ. ಇನ್ನೂ ಹೆಚ್ಚಿಗೆ ಮಾಡಬೇಕು. ಒಂದೇ ನಾವೇನು ನಾವು ಹಿಂದೆ ಇವತ್ತು ಎ ಸಿ ಕೋರ್ಟಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಬಾಕಿ ಉಳಿದಿರುವಂಥ ಕೇಸುಗಳು ಅರವತ್ತು ಸಾವಿರ ಇದ್ವು. ಹಿಂದೆ ಇದ್ದವ್ರು ಏನು ಮಾಡ್ತಾ ಇದ್ರು? ಮೇಲೆ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರಿಗೆ ಜವಾಬ್ದಾರಿ ಇರಲಿಲ್ವ ಅವ್ರಿಗೆ? ಅರವತ್ತು ಸಾವಿರ ಕೇಸು ಎ ಸಿ ಕೋರ್ಟ್ ಒಂದರಲ್ಲಿ ಒನ್ ಇಯರ್ಗಿಂತ ಹೆಚ್ಚು ಪೆಂಡಿಂಗ್ ಬಿಟ್ಟು ಹೋಗಿದ್ರಲ್ಲ, ಮೇಲೆ ಕೂತಿದ್ದಂಥವರು ಏನು ಕೆಲಸ ಮಾಡ್ತಾ ಇದ್ರ, ನಿದ್ದೆ ಮಾಡ್ತಾ ಇದ್ರ? ಅವರು ಕೆಲಸ ಮಾಡಿದ್ದಿದ್ರೆ ಅರವತ್ತು ಸಾವಿರ case more than one year ಪೆಂಡಿಂಗ್ಗೆ ಯಾಕೆ ಇರಬೇಕಾಗಿತ್ತು? ಎ ಸಿ ಕೋರ್ಟ್ಗೆ ಕಾಲಾವಧಿ ಇರೋದು ಆರು ತಿಂಗಳ ಒಳಗಡೆ ವಿಲೆ ಆಗಬೇಕು ಒಂದು ಪ್ರಕರಣ. ಹತ್ತು ವರ್ಷ ಆದರೂ ಕೂಡ ಯಾಕೆ ಹತ್ತು ವರ್ಷ ಇಟ್ಕೊಂಡಿದ್ದೀರಿ ಅಂತ ಮೇಲೆ ಕೂತವರು ಬೇಜವಾಬ್ದಾರಿತನದಿಂದ ಇವತ್ತು ಅವ್ಯವಸ್ಥೆ ಆಗಿದೆ. ಆ ಅವ್ಯವಸ್ಥೆಯನ್ನ ಸರಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮಗೆ ಇಲ್ಲಿವರೆಗೂ ಅವಕಾಶ ಸಿಕ್ಕಿರೋದು ಎಂಟು ತಿಂಗಳು. ಎಂಟು ತಿಂಗಳಲ್ಲಿ ಬದಲಾವಣೆಯನ್ನ ತರ್ತಾ ಇದ್ದೇವೆ, ಪೂರ್ತಿ ಮಾಡಿದ್ದೇವೆ ಅಂತಲ್ಲ. ಕಂದಾಯ ಇಲಾಖೆಯಲ್ಲಿ ಇಪ್ಪತ್ತು ಮೂವತ್ತು ವರ್ಷದ ಹಳೆ ಸಮಸ್ಯೆಗಳಿದ್ದಾವೆ. ನಮಗೆ ಒಂದು ವಿಶ್ವಾಸ ಇದೆ, ಇರುವಂಥ ಎಪ್ಪತ್ತು ಪರ್ಸೆಂಟ್ ಪ್ರಾಬ್ಲಮ್ಸನ್ನು ಒಂದು ಎರಡು ಮೂರು ವರ್ಷದ ಅವಧಿಯಲ್ಲಿ ಸಾಲ್ವ್ ಮಾಡುವಂಥದ್ದು ಸಾಧ್ಯ ಇದೆ. ನಮ್ಮ ಇಲಾಖೆ ಅಧಿಕಾರಿಗಳು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲರೂ ಇಲ್ಲದೆ ಇದ್ರೂ ಬಹುತೇಕ ಅಧಿಕಾರಿಗಳು ಸಹಕಾರ ಕೊಡ್ತಾ ಇದ್ದಾರೆ. ಸಾಕಷ್ಟು ಸಮ ಯಾವುದೆಲ್ಲ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಇದೆ, ತ್ವರಿತ ಮಾಡಲಿಕ್ಕೆ ಸಾಧ್ಯ ಇದೆ, ಎಲ್ಲೆಲ್ಲ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ, ಖಂಡಿತ ಆ ಪ್ರಯತ್ನವನ್ನಂತೂ ನಾವು ಮಾಡ್ತೇವೆ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ.
ಸರ್, ಈಗ ರಾಜ್ಯದಕ್ಕೆ ಕೊಡಬೇಕಾಗಿರುವಂತಹ ಅನುದಾನದಲ್ಲಿ ಕೇಂದ್ರ ಸುಮ ಸಾಕಷ್ಟು ತಾರತಮ್ಯ ಮಾಡ್ತದೆ ಅಂತ ಹಿನ್ನೆಲೆಯಲ್ಲಿ ಏಳನೇ ತಾರೀಕು ದೆಹಲಿಯಲ್ಲಿ ಇಡೀ ಸರ್ಕಾರ ಪ್ರತಿಭಟನೆಗೆ ಮುಂದಾಗಿರುವಂತಹದ್ದು. ಸೊ ಆದರೆ ಲೆಹರ್ ಸಿಂಗ್ ಅವರು ಅದಕ್ಕೆ ಬಹಳ ಗಂಭೀರವಾದಂತಹ ಆರೋಪ ಮಾಡಿರುವಂಥದ್ದು ಏನಂದ್ರೆ, ರಾಜ್ಯ ಸರ್ಕಾರ ಈಗಾಗಲೇ ಅಕ್ರಮ ಕಲ್ಲು ಗಣಿಗಾರಿಕೆಗಳು ಅಥವಾ ಬೇರೆ ಗಣಿಗಾರಿಕೆಗಳಿಗೆ ಹಾಕಿರುವಂಥ ದಂಡ ಏನಿದೆ, ಆ ದಂಡನೆ ಎರಡು ಲಕ್ಷ ಕೋಟಿಗೂ ಹೆಚ್ಚು ಇದೆ. ಆ ಹಣವನ್ನ ಅದರ ಫಿಫ್ಟಿ ಪರ್ಸೆಂಟ್ ಸಂಗ್ರಹ ಮಾಡಿದ್ರು ಕೂಡ ಕೇಂದ್ರದಿಂದ.